ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜೈಲುವಾಸ ಅನುಭವಿಸಿದ ಶಿವಮೊಗ್ಗದ ಪದ್ಮನಾಭ ಭಟ್ ದೂರದರ್ಶನದೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಅವರು, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಹೋರಾಟ ಮಾಡುತ್ತಿದ್ದ ಸತ್ಯಾಗ್ರಹಿಗಳನ್ನು ಜೈಲಿಗೆ ಕಳುಹಿಸಲಾಗಿತ್ತು. ನಾವೆಲ್ಲ ಜೈಲನ್ನೇ ಹೋರಾಟದ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದೆವು. ಸ್ವಾತಂತ್ರ್ಯಕ್ಕಾಗಿ ಹಲವಾರು ಜನ ಹೋರಾಟ ಮಾಡಿದ್ದರು. ಬಂದ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳಲಾಗಿತ್ತು. ಆಗ ನಡೆದದ್ದೇ ಎರಡನೇ ಸ್ವಾತಂತ್ರ್ಯ ಹೋರಾಟ. ಈ ಹೋರಾಟದಲ್ಲಿ ಸಾವಿರಾರು ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಎರಡನೇ ಸ್ವಾತಂತ್ರ್ಯ ಪಡೆದಿದ್ದಾರೆ. ಇದು ಇಂದಿನ ಯುವಜನತೆಗೆ ಸ್ಫೂರ್ತಿಯಾಗಬೇಕು ಎಂದು ತಿಳಿಸಿದರು.
ಈ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋಕ್ಕೂ ಸಹ ಅನೇಕ ಜನ ಕಾರ್ಯಕರ್ತರು, ಜನಗಳು ಸಹ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು, ಪ್ರಾಣಾರ್ಪಣೆ ಮಾಡಿದ್ರು, ಹೊಡೆತ ತಿಂದ್ರು, ಬೂಟಿ ಗಾಲು ಅಲ್ಲಿ ಒದ್ರು ಮಾಡಿದ್ರು, ಎಲ್ಲದನ್ನೂ ಅನುಭವಿಸಿದ್ರು, ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ರು. ಆದರೂ ಸಹ ಬಿಡಲಿಲ್ಲ, ಹೋರಾಟ ಮಾಡಿ ಇಂದಿರಾ ಗಾಂಧಿಯಿಂದ ಕೊನೆಗೆ ಬಗ್ಸಿ ಆ ತುರ್ತು ಪರಿಸ್ಥಿತಿ ಹೋತು. ಈ ಹೋರಾಟದ ನೆನಪನ್ನ ಈಗಿನ ಯುವಕರು ಮಾಡ್ಕೊಬೇಕಾಗಿದೆ.